ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ರಾಮಲಕ್ಷ್ಮಣರನ್ನು ಕರೆದೊಯ್ಯುವಾಗ ಅವರಿಗೆ ಬಲ ಅತಿಬಲ ಎಂಬ ಎರಡು ವಿದ್ಯೆಗಳನ್ನು ಉಪದೇಶಿಸಿದ 22ನೆಯ ಸರ್ಗವನ್ನು ಕೇಳಲಿದ್ದೇವೆ. ವಿಶ್ವಾಮಿತ್ರರು ರಾಮನನ್ನು ತಮ್ಮ ಜೊತೆಗೆ ಕಳುಹಿಸಬೇಕೆಂದು ರಾಕ್ಷಸ ನಿಗ್ರಹದ ಉದ್ದೇಶಾರ್ಥವಾಗಿ 10 ದಿನಗಳ ಮಟ್ಟಿಗೆ ಶ್ರೀರಾಮನನ್ನು ಕರೆದುಕೊಂಡು ಹೋಗುವುದಾಗಿ ದಶರಥನಲ್ಲಿ ಹೇಳಿದಾಗ ಪುತ್ರ ವ್ಯಾಮೋಹದಿಂದಾಗಿ ದಶರಥನು ಶ್ರೀರಾಮನನ್ನು ಕಳುಹಿಸಲು ಹಿಂಜರಿಯುತ್ತಾನೆ. ಆಗ ವಿಶ್ವಾಮಿತ್ರರ ಮಹತ್ವವನ್ನು, ವಿಶ್ವಾಮಿತ್ರರ ಶ್ರೇಷ್ಠತೆಯನ್ನು ತಿಳಿಸಿ ವಸಿಷ್ಠರು ವಿಶ್ವಾಮಿತ್ರನಿಂದಲೇ ಶ್ರೀರಾಮನು ರಕ್ಷಿಸಲ್ಪಡುವನು, ಆದ್ದರಿಂದ ಚಿಂತಿಸುವ ಅಗತ್ಯವಿಲ್ಲವೆಂದು ಅವರಿಗೆ ತಿಳಿದಿದ್ದ ವಿದ್ಯೆಗಳ ವಿಶೇಷ ಮಹತ್ತನ್ನು ತಿಳಿಸಿ ದಶರಥನನ್ನು ಸಮಾಧಾನಿಸುತ್ತಾರೆ. ಅದರೊಂದಿಗೆ ದಶರಥನು ಶ್ರೀರಾಮಚಂದ್ರನನ್ನು ವಿಶ್ವಾಮಿತ್ರರ ಜೊತೆಯಲ್ಲಿ ಕಳುಹಿಸಲು ಸಿದ್ಧನಾಗುತ್ತಾನೆ. ವಸಿಷ್ಠನು ಹೇಳಿದ ಮಾತಿಗೆ ದಶರಥನು ಸಂತೋಷಿಸಿ ಲಕ್ಷ್ಮಣನೊಡನೆ ರಾಮನನ್ನು ಕರೆದುಕೊಂಡು ಬರುವ ಹಾಗೆ ದೂತರನ್ನು ಕಳುಹಿಸಿ ಕರೆಸಿದನು. ತಾಯಿ ತಂದೆಗಳಿಬ್ಬರೂ ಆ ರಾಮನಿಗೆ ಮಂಗಳ ಕಾರ್ಯಗಳನ್ನು ನಡೆಸಿದರು. ಪುರೋಹಿತನಾದ ವಸಿಷ್ಠನು ಕೂಡ ಸ್ವಸ್ತಿ ವಾಕ್ಯಗಳಿಂದ ಅಭಿಮಂತ್ರಿಸಿದನು. ಆಮೇಲೆ ದಶರಥನು ಪ್ರಿಯಪುತ್ರನಾದ ಆ ರಾಮನನ್ನು ಸಮೀಪಕ್ಕೆ ಕರೆದು ಶಿರಸ್ಸಿನಲ್ಲಿ ಆಘ್ರಾಣಿಸಿ ಸಂತೋಷಪೂರ್ವಕವಾಗಿ ಅವರಿಬ್ಬರನ್ನು ವಿಶ್ವಾಮಿತ್ರನ ವಶಕ್ಕೊಪ್ಪಿಸಿಬಿಟ್ಟನು. ತಾವರೆಯಂತೆ ಕಣ್ಣುಳ್ಳ ಆ ರಾಮನು ವಿಶ್ವಾಮಿತ್ರನನ್ನು ಸೇರಿದ ಕೂಡಲೇ ಗಾಳಿಯು ಧೂಳಿಲ್ಲದೆಯೂ ಸುಖ ಸ್ಪರ್ಶವುಳ್ಳದ್ದಾಗಿಯೂ ಬೀಸಲಾರಂಭಿಸಿತು. ದೇವದುಂದುಬಿ ಧ್ವನಿಗಳೊಡನೆ ದೊಡ್ಡ ಪುಷ್ಪವೃಷ್ಟಿಯುಂಟಾಯಿತು. ಅವರು ಅಯೋಧ್ಯ ಪಟ್ಟಣವನ್ನು ಬಿಟ್ಟು ಹೊರಡುವಾಗ ಮಂಗಳಾರ್ಥವಾಗಿ ಶಂಖ, ದುಂದುಭಿ ಮೊದಲಾದ ಶುಭವಾದ್ಯಗಳು ವಾದಿಸಲ್ಪಟ್ಟವು. ವಿಶ್ವಾಮಿತ್ರನು ಮುಂದೆ ಹೋಗುತ್ತಿರಲು ಆತನ ಹಿಂದೆ ಧನುರ್ಧಾರಿಯಾಗಿ ರಾಮನು ಹೊರಟನು. ಈ ರಾಮನ ಹಿಂದೆ ಬೇರೊಂದು ಧನುಸ್ಸನ್ನು ತೆಗೆದುಕೊಂಡು ಲಕ್ಷ್ಮಣನು ಹೊರಟನು. ಹೀಗೆ ರಾಮಲಕ್ಷ್ಮಣರಿಬ್ಬರು ಧನುಷ್ಪಾಣಿಗಳಾಗಿ ಬಾಲ ಶಿಖೆಗಳುಳ್ಳವರಾಗಿ ಒಬ್ಬೊಬ್ಬರು ಭುಜದ ಹಿಂದೆ ಎರಡೆರಡು ಬತ್ತಳಿಕೆಗಳನ್ನು ಧರಿಸಿ ಹೋಗುತ್ತಿರುವಾಗ ಮೂರು ಹೆಡೆಯ ಸರ್ಪಗಳಂತೆ ಪ್ರಕಾಶಿಸುತ್ತಿದ್ದರು. ಅತಿಶಯವಾದ ರೂಪವೀರ್ಯಾದಿಗಳಿಂದ ಶೋಭಿಸುತ್ತಿರುವ ಈ ಬಾಲಕರಿಬ್ಬರು ಬ್ರಹ್ಮನನ್ನು ಹಿಂಬಾಲಿಸಿ ಹೋಗುವ ಅಶ್ವಿನಿ ದೇವತೆಗಳಂತೆ ವಿಶ್ವಾಮಿತ್ರರನ್ನು ಹಿಂಬಾಲಿಸಿ ಹೋಗುತ್ತಿದ್ದರು.
ಹೀಗೆ ಧನುಸ್ಸನ್ನು ಹಿಡಿದು ಚೆನ್ನಾಗಿ ಅಲಂಕರಿಸಿಕೊಂಡು ಉಡುವಿನ ಚರ್ಮದಿಂದ ಮಾಡಲ್ಪಟ್ಟ ಕೈಚೀಲಗಳನ್ನಿಟ್ಟುಕೊಂಡು ಖಡ್ಗಗಳನ್ನು ಧರಿಸಿ ಮಹಾಕಾಂತಿಯುಳ್ಳವರಾಗಿ ಸರ್ವೋತ್ತಮವಾದ ದೇಹ ಸೌಂದರ್ಯವುಳ್ಳ ಈ ರಾಮ ಲಕ್ಷ್ಮಣರೆಂಬ ಒಡಹುಟ್ಟಿದ ಬಾಲಕರಿಬ್ಬರು ವಿಶ್ವಾಮಿತ್ರನನ್ನು ಹಿಂಬಾಲಿಸಿ ಹೋಗುತ್ತಿರುವಾಗ ಎಣೆಯಿಲ್ಲದ ಮಹಿಮೆಯುಳ್ಳ ರುದ್ರನನ್ನು ಹಿಂಬಾಲಿಸಿ ಹೋಗುತ್ತಿರುವ ಅಗ್ನಿಪುತ್ರರಾದ ಸ್ಕಂದ ವಿಶಾಖರಂತೆ ತೇಜಸ್ಸಿನಿಂದ ಪ್ರಕಾಶಿಸುತ್ತಿದ್ದರು. ಹೀಗೆ ಈ ಮೂವರು 1.5 ಯೋಜನದವರೆಗೆ ನಡೆದು ಸರಯೂ ನದಿಯ ದಕ್ಷಿಣ ತೀರವನ್ನು ಸೇರಿದ ಮೇಲೆ ವಿಶ್ವಾಮಿತ್ರನು ಇಂಪಾದ ಧ್ವನಿಯಿಂದ ರಾಮ ಎಂದು ಸಮೀಪಕ್ಕೆ ಕರೆದು, ಎಲೈ ವತ್ಸನೆ, ಇದೋ ಇಲ್ಲಿ ನೀರಿರುವುದು, ಶುದ್ಧಾಚಮನವನ್ನು ಮಾಡು, ಸಾವಕಾಶ ಮಾಡಬೇಡ. ಬಲ ಅತಿಬಲ ಎಂಬ ಎರಡು ಮಂತ್ರಗಳನ್ನು ನಾನು ಉಪದೇಶಿಸುವೆನು, ಅದನ್ನು ಸ್ವೀಕರಿಸು. ಇದರಿಂದ ನಿನಗೆ ಬಳಲಿಕೆಯಾಗಲಿ ತಾಪವಾಗಲಿ ತೋರದು, ನಿನ್ನ ರೂಪವು ಮಾರ್ಪಡದು. ನೀನು ಮಲಗಿರುವ ಕಾಲದಲ್ಲಿಯಾಗಲಿ ಅಜಾಗ್ರತೆಯಿಂದಿರುವ ಕಾಲದಲ್ಲಿಯಾಗಲಿ ರಾಕ್ಷಸರು ನಿನ್ನನ್ನು ಎದುರಿಸಲಾರರು. ಈ ಮಂತ್ರೋಪದೇಶವನ್ನು ಹೊಂದಿದ ಮೇಲೆ ಭೂಲೋಕದಲ್ಲಿ ನಿನಗೆ ಸಮಾನವಾದ ವೀರ್ಯವುಳ್ಳವನು ಒಬ್ಬನೂ ಇರುವುದಿಲ್ಲ. ಹೆಚ್ಚಾಗಿ ಹೇಳಿದುದರಿಂದೇನು? ಎಲೈ ರಾಮನೇ, ಈ ಮಂತ್ರೋಪದೇಶದಿಂದ ಸೌಂದರ್ಯದಲ್ಲಿಯಾಗಲಿ ಸಾಮರ್ಥ್ಯದಲ್ಲಿಯಾಗಲಿ ಬುದ್ಧಿ ಸೂಕ್ಷ್ಮತೆಯಲ್ಲಿಯಾಗಲಿ ಯುಕ್ತಾಯುಕ್ತ ವಿವೇಚನೆಯಲ್ಲಿಯಾಗಲಿ ಉತ್ತರ ಪ್ರತ್ಯುತ್ತರಗಳಲ್ಲಿಯಾಗಲಿ ನಿನಗೆ ಸಮಾನನಾದವನು ಮೂರು ಲೋಕಗಳಲ್ಲಿಯೂ ಸಿಕ್ಕನು. ಸಮಸ್ತ ಜ್ಞಾನಕ್ಕೂ ತಾಯಿಯಂತಿರುವ ಬಲೆ ಅತಿಬಲೆ ಎಂಬ ಎರಡು ವಿದ್ಯೆಗಳನ್ನು ನೀನು ಉಪದೇಶ ಹೊಂದಿದುದೇ ಆದರೆ ನಿನ್ನನ್ನು ಮೀರಿಸತಕ್ಕವರು ಒಬ್ಬರೂ ಇರರು. ದಾರಿ ನಡೆಯುತ್ತಿರುವಾಗ ಈ ಮಂತ್ರಗಳನ್ನು ಹೇಳುತ್ತಿದ್ದರೆ ಹಸಿವು ಬಾಯಾರಿಕೆಗಳೊಂದು ತೋರವು. ಇವುಗಳನ್ನು ಅಧ್ಯಯನ ಮಾಡುವುದರಿಂದ ನೀನು ಎಣೆಯಿಲ್ಲದ ಕೀರ್ತಿಗೆ ಪಾತ್ರನಾಗುವೆ. ಈ ಎರಡು ವಿದ್ಯೆಗಳು ಸಾಕ್ಷಾತ್ ಪರಬ್ರಹ್ಮನಿಂದಲೇ ಸೃಷ್ಟಿಸಲ್ಪಟ್ಟವುಗಳಾದುದರಿಂದ ಮಹಾಮಹಿಮೆಯುಳ್ಳವುಗಳಾಗಿ ಇರುವವು. ನೀನು ಕಕುಸ್ಥ ವಂಶದಲ್ಲಿ ಹುಟ್ಟಿದವನಾಗಿಯೂ ಧಾರ್ಮಿಕನಾಗಿಯೂ ಇರುವುದರಿಂದ ಇವುಗಳನ್ನು ಉಪದೇಶ ಹೊಂದುವುದಕ್ಕೆ ನೀನೇ ಅರ್ಹನು. ಹಿಂದೆ ಹೇಳಿದ ಗುಣಗಳೆಲ್ಲವೂ ಮೊದಲೇ ನಿನ್ನಲ್ಲಿ ಸ್ವಾಭಾವಿಕವಾಗಿದ್ದರೂ ತಪಸ್ಸಿನಿಂದ ಸಂಪಾದಿಸಲ್ಪಟ್ಟ ಈ ವಿದ್ಯೆಗಳು ಅವುಗಳನ್ನೇ ಅನೇಕ ಗುಣವಾಗಿ ಹೆಚ್ಚಿಸುವವು ಎಂದನು.
ಇದನ್ನು ಕೇಳಿ ರಾಮನು ಸಂತೋಷವುಳ್ಳವನಾಗಿ ಶುದ್ಧಾಚಮನವನ್ನು ಮಾಡಿ ಮಹಾತ್ಮನಾದ ವಿಶ್ವಾಮಿತ್ರನಿಂದ ಆ ಎರಡು ವಿದ್ಯೆಗಳನ್ನು ಗ್ರಹಿಸಿದನು. ಹೀಗೆ ರಾಮನು ಆ ಎರಡು ವಿದ್ಯೆಗಳನ್ನು ಉಪದೇಶ ಹೊಂದಿದ ಮೇಲೆ ಸಹಸ್ರ ಕಿರಣಗಳುಳ್ಳ ಸೂರ್ಯನು ಶರತ್ಕಾಲದಲ್ಲಿ ಹೇಗೆ ಪ್ರಕಾಶಿಸುವನು ಹಾಗೆ ಮಹಾ ತೇಜಸ್ಸುಳ್ಳವನಾಗಿ ಪ್ರಕಾಶಿಸುತ್ತಿದ್ದನು. ಆಮೇಲೆ ಶ್ರೀರಾಮ ಲಕ್ಷ್ಮಣರಿಬ್ಬರು ಆ ವಿಶ್ವಾಮಿತ್ರನಿಗೆ ಬೇಕಾದ ಶುಶ್ರೂಷೆಗಳನ್ನು ಮಾಡುತ್ತಾ ಸರಯೂ ನದಿ ತೀರದಲ್ಲಿಯೇ ಆ ರಾತ್ರಿಯನ್ನು ಸುಖವಾಗಿ ಕಳೆದರು. ಹೀಗೆ ಚಕ್ರವರ್ತಿಯ ಹೊಟ್ಟೆಯಲ್ಲಿ ಹುಟ್ಟಿದ ಆ ರಾಮ ಲಕ್ಷ್ಮಣರಿಬ್ಬರು ತಮಗೆ ಯೋಗ್ಯವಲ್ಲದ ಹುಲ್ಲಿನ ಹಾಸಿಗೆಯಲ್ಲಿ ಮಲಗಿದ್ದರು. ಆ ವಿಶ್ವಾಮಿತ್ರನ ಮಾತುಗಳಿಂದ ಲಾಲಿಸಲ್ಪಟ್ಟ ಅವರಿಗೆ ರಾತ್ರಿಯು ಸುಖವಾಗಿಯೇ ಕಳೆಯಿತು. ಇಲ್ಲಿಗೆ 22ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾಪ್ತಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.